ಒಂದು ಎಷ್ಟು ಹೊತ್ತಾಯಿತು? ಛೇ, ಈ ಚರಣದಲ್ಲಿ ಏಕೆ ಕುಳಿತೆ? ಆ ಪಾರ್ಶ್ವದಲ್ಲಿ ಪೀಠಗಳಿರಲಿಲ್ಲವೇ?
ಪರಮಾತ್ಮ, ನಿನ್ನ ಚರಣ ಸನ್ನಿಧಿಯೇ ನನಗೆ ಸ್ಥಾನ, ಅದುವೇ ನನಗೆ ಮಹಾಪ್ರಸಾದ.
ವಾಸುದೇವ!
ಯಾರು? ಭಾವ ಕೌರವೇಶ್ವರ.
ಕುರುಚಕ್ರೇಶ್ವರ.
ಓಹೋ, ಭಾವ ಕೌರವೇಶ್ವರ, ಯಾವಾಗ ಬಂದೆ? ಸಮಾಚಾರವೇನು? ಬಂದವನು ನೀನಾದರೂ ನನ್ನನ್ನು ಎಚ್ಚರಿಸಬಾರದಿತ್ತೆ?
ಬಾಬಾ ಭಾಮಾರಮಣ.
ಚಕ್ರವರ್ತಿಯಾದ ನೀನು ನನ್ನ ಸಮಯವನ್ನು ನಿರೀಕ್ಷಿಸಿದಂತಾಯಿತಲ್ಲ ಬಾಬಾ.
ಬಾಬಾ ಭಾಮಾರಮಣ, ನಿದ್ರೆಯಲ್ಲಿ ಇರುವವರನ್ನು ಎಚ್ಚರಿಸಬಹುದು, ಆದರೆ ನಿನ್ನಂತ ನಿದ್ರಾವೇಶಧಾರಿಯನ್ನು ಎಚ್ಚರಿಸಲು ಹೇಗೆ ಸಾಧ್ಯ? ನಾನು ಬಂದು ಬಹಳ ಹೊತ್ತಾದರೂ ಎಚ್ಚರನಾಗದ ನೀನು ನಿನ್ನ ಪ್ರಾಣ ಮಿತ್ರ ಅರ್ಜುನನು ಬಂದೊಡನೆ ಜಾಗೃತನಾದೆಯಲ್ಲ. ಬಹಳ ಚೆನ್ನಾಗಿದೆ ನಿನ್ನ ಕಪಟ ನಾಟಕ.
ಹಾಗೇನಿಲ್ಲ ಬಾವ, ನಾನು ನೀವೀರ್ವರು ಬಂದಿದ್ದನ್ನು ನಾನು ನೋಡಲೇ ಇಲ್ಲ. ಅದು ಆಗಿರಲಿ, ನೀವೀರ್ವರು ಏಕಕಾಲದಲ್ಲಿ ಏತಕ್ಕಾಗಿ ಇಲ್ಲಿಗೆ ಬಂದಿರಿ?
ಕೃಷ್ಣ, ಕಾಡ್ಗಿಚ್ಚಿನ ಪ್ರವಾಹದಂತೆ, ಓರ್ಗರುವ ಕಾಡ್ಗಿಚ್ಚಿನ ಪ್ರವಾಹದಂತೆ ಕುರು ಪಾಂಡವರ ಸಂಗ್ರಾಮವು ಏರ್ಪಟ್ಟಿರುವುದು. ಅದರಲ್ಲಿ ನೀನು ನಮ್ಮ ಪಕ್ಷವನ್ನು ವಹಿಸುವಂತೆ ಪ್ರಾರ್ಥಿಸಲು ನಾನಿಲ್ಲಿಗೆ ಬಂದದ್ದು.
ಭಾವ, ಗುರು ಪಾಂಡವರ ಸಂಗ್ರಾಮವೇ? ಬೇಡ ಬಾವ, ನನ್ನ ಮಾತನ್ನು ಕೇಳು, ಬೇಡ ಬಾವ. ಪಾರ್ಥ, ಬಲ್ಲೆಯ ಇಹಲೋಕ ರಾಜರಾಣಿದ ಮರ್ಮ. ಭಾವ.
ಕೃಷ್ಣ!
ಬಲ್ಲೆಯ ಇಹಲೋಕ ರಾಜರಾಡಿದ ಮರ್ಮ ಗತಿಸಿ ಮರಳಿ ಭುವಿಗೆ ಬಂದರೆ ಸ್ಥಿರವಿಲ್ಲದ ಮಾನವ ಆಸೆಯೇಕೋ ನಿರಾಸೆ. ಆಸೆಯೇಕೋ ನಿರಾಸೆ. ಬಾಬಾ.
ವಾಸುದೇವ!
ಭರತ ಕಂಡ ಪ್ರಣಯದಿಂದ ಲಾಭವ್ಯಾಯೋ ಸಂತಾಪ ದುರಿತ ಬೇಡವೋ ಈ ಕ್ಷಣ ಸಮರ ಸಾಹಸ ಅನುಚಿತ. ಭರತ ಕಂಡ ಪ್ರಳಯದಿಂದ ಲಾಭವ್ಯಾರಿಗೋ? ಸದಯ ನೋಡಲಿ ಮೋಹ ಬೆಸಗಿ ಭರತ ಭೂಮಿ ಆಳಲ ಬಯಸಿ. ಸದಯ ನೋಡಲಿ ಮೋಹ ಬೆಸಗಿ ಭರತ ಭೂಮಿ ಆಳ ಬಯಸಿ ಒಂದು ಬಳಗದ ಆ ಆ ಬಂಧು ಬಳಗದ ಮರಣ ಹೋಮ ಮಾಡಬೇಡ, ಭ್ರಾಂತನಾಗಿ ಹುಡುಕಬೇಡ. ಪಾರ್ಥ, ಮರಣ ಹೋಮ ಮಾಡಬೇಡ, ಭ್ರಾಂತನಾಗಿ ಹುಡುಕಬೇಡ. ಭರತ ಖಂಡ ಪ್ರಳಯದಿಂದ ಲಾಭವ್ಯಾರಿಗೋ? ಸಂತಾಪ ದುರಿತ ಬೇಡವೋ ಈಹ ಸಮರ ಸಾಹಸ ಅನುಚಿತ. ಭರತ ಖಂಡ ಪ್ರಳಯದಿಂದ ಲಾಭವ್ಯಾರಿಗೋ? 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 ಭಾವ, ಆದ್ದರಿಂದ ಅಣ್ಣ ತಮ್ಮಂದಿರಾದ ನೀವು ಕೇವಲ ನೆಲದಾಸೆಗಾಗಿ ಒಡೆದಾಡಿ ಮಡಿಯುವುದು ಬೇಡ.
ಕೃಷ್ಣ!
ನನ್ನ ಮಾತನ್ನು ಕೇಳು ಬಾವ.
ಕೃಷ್ಣ, ರಾಜನೀತಿ ಧರ್ಮಶಾಸ್ತ್ರದ ವಿಚಾರದಲ್ಲಿ ನಿನಗಿಂತಲೂ ಹೆಚ್ಚಿನ ಪರಿಶ್ರಮ ನನಗುಂಟು. ಉಪದೇಶ ಮಾಡುವುದನ್ನು ಬಿಟ್ಟು ನಮ್ಮಿಬ್ಬರ ಬೇಡಿಕೆಯನ್ನು ಈಡೇರಿಸು.
ಅರ್ಜುನ, ಕೇಳಿದೆಯಾ ನಿಮ್ಮ ಅಣ್ಣನಾಡುತ್ತಿರುವ ಮಾತುಗಳನ್ನು?
ಪರಮಾತ್ಮ.
ನೀನು ಸಹ ಈ ಯಾದವರ ಸಹಾಯವನ್ನು ಅಪೇಕ್ಷಿಸಿ ಬಂದೇ ಎಂದು ತೋರುತ್ತಿರುವುದು.
ಹೌದು ಜನಾರ್ದನ.
ಈ ಉಭಯ ಸಂಕಟದಲ್ಲಿ ನಾನೇನು ಮಾಡಲಿ?
ಪರಮಾತ್ಮ, ತಾವು ನಿದ್ರೆಯಲ್ಲೇ ಎಚ್ಚರಗೊಂಡಾಗ ತಮ್ಮ ಕೃಪಾದೃಷ್ಟಿಯು ಮೊದಲು ನನ್ನ ಮೇಲೆ ಬಿದ್ದುದರಿಂದ ನೀವು ನನಗೆ ಸಹಾಯ ಮಾಡಲೇಬೇಕು ಪರಮಾತ್ಮ.
ಸಾಧ್ಯವಿಲ್ಲ ಮುಕುಂದ. ನೀನು ನಮ್ಮಿಬ್ಬರಿಗೂ ಸಮಾನ ಬಂಧು. ನಿನ್ನ ಬಳಿಗೆ ಯಾರು ಮೊದಲು ಬಂದರೋ ಅವರ ಪಕ್ಷವನ್ನು ವಹಿಸುವುದು ವೀರೋಚಿತವಾದ ಧರ್ಮ. ನೀನು ವೀರನು, ನ್ಯಾಯಶೀಲನು, ಮೇಲಾಗಿ ಧರ್ಮಶೀಲನೂ ಆಗಿರುವೆ. ಮೊದಲು ಬಂದ ನಮ್ಮ ಪಕ್ಷವನ್ನು ವಹಿಸಿದ್ದೇ ಆದರೆ ಧರ್ಮವನ್ನು ಪಾಲಿಸಿದಂತಾಗುವುದು.
ದುರ್ಯೋಧನ, ನೀನು ಮೊದಲು ಬಂದೆ ಎಂಬ ವಿಚಾರದಲ್ಲಿ ನನಗೆ ಸ್ವಲ್ಪವೂ ಸಂದೇಹ ಇಲ್ಲ.
ಮತ್ಯಾವ ವಿಚಾರದಲ್ಲಿ?
ನಾನು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ಪಾರ್ಥನನ್ನು ಕಂಡೆ.
ಇರಬಹುದು, ಕಂಡಿರಬಹುದು.
ಪಾರ್ಥನಾದರೂ ನಿನಗಿಂತಲೂ ಚಿಕ್ಕವನು.
ಇರಬಹುದು.
ಅವನಿಗೆ ಬೇಕಾದುದನ್ನು ಕೇಳುವ ಅಧಿಕಾರ ಆತನಿಗಿದೆ.
ಎಲ್ಲ ಕಪಟಿ.
ಹಾ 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 ನಾನು ನಿಮ್ಮಿಬ್ಬರಿಗೂ ಸಹಾಯ ಮಾಡುವೆನು. ಈಗ ಕೇಳಿ, ಅಪ್ರತಿಮ ವೀರ ಭಟರಿಂದ ಕೂಡಿದ ಅಣ್ಣ ಬಲರಾಮ ಸಹಿತ ಯಾದವ ಅಕ್ಷೋಹಿಣಿ ಸೈನ್ಯ ಒಂದು ಕಡೆ, ಯುದ್ಧ ವಿಮುಖನು ನಿರಸ್ತ್ರನು ನಿರಾಯುಧನೂ ಆದ ನಾನು ಮತ್ತೊಂದು ಕಡೆ. ಇವೆರಡರಲ್ಲಿ ನಿಮಗಾವುದು ಬೇಕು ಪಾರ್ಥ?
ಯದುಕುಲ ಚೂಡಾಮಣಿ, ನಾನು ನಿನ್ನನ್ನೇ ಅಪೇಕ್ಷಿಸುವೆ.
ಯುದ್ಧ ವಿಮುಖನು, ನಿರಸ್ತ್ರನು, ನಿರಾಯುಧನು, ಈತನಿಂದಾಗುವ ಪ್ರಯೋಜನವಾದರೂ ಏನು? ಕೃಷ್ಣ, ಪಾಂಡವರ ರಕ್ಷಣಾ ಭಾರವನ್ನು ನೀನೇ ವಹಿಸಿಕೋ. ಗುರುದೇವ ಬಲರಾಮರ ಸಹಿತ ಯಾದವ ಅಕ್ಷೋಹಿಣಿ ಸೈನ್ಯವೇ ನನ್ನ ವಶವಾಗಲಿ.
ಬಲೇ ದುರ್ಯೋಧನ, ನಿನ್ನ ಶೌರ್ಯ ಸಾಹಸಕ್ಕೆ ತಕ್ಕದ್ದನ್ನೇ ಪಡೆದುಕೊಂಡಿರುವೆ. ನಡೆ ಬಾವ, ಸೈನ್ಯಕ್ಕೆ ಆಜ್ಞೆ ಮಾಡುವೆನು.
ಕೃಷ್ಣ, ನಾನಿನ್ನು ಬರಲೇ?
ನಡೆ ಬಾವ.
ಅಲೆ ಅಲೆ, ಕಪಟ ನಾಟಕ ಸೂತ್ರಧಾರಿ, ಅಲೆ! ಭಕ್ತರನ್ನು ಕಣ್ಸನ್ನೆಯಿಂದಲೇ ಎಚ್ಚರಪಡಿಸುವ ಈ ನಿನ್ನ ಕಣ್ಸನ್ನೆಯ ಕಪಟ ಮೋಸವನ್ನು ನಾನೇನು ಹರಿಯೋನವನೆಂದು ಭಾವಿಸಿದೆಯಾ ಕೃಷ್ಣ?
ದುರ್ಯೋಧನ,
ಮಾಧವ, ಇದೆಲ್ಲವೂ ನಿನ್ನಯ ಒಳಗೆ ಎಡೆಯಾಡುತ್ತಿಹ ಜಾದು ಕ್ರೀಡೆಯ ಸ್ವಭಾವ. ಕೃಷ್ಣ, ಮಾಧವ, ಇದೆಲ್ಲವೂ ನಿನ್ನಯ ಒಳಗೆ ಎಡೆಯಾಡುತ್ತಿಹ ಜಾದು ಕ್ರೀಡೆಯ ಸ್ವಭಾವ.
ಪಾರ್ಥ.
ಕಪಟ ನೋಟದೋಳ್ ನೆಟ್ಟನಿಗೆ ಗೆಲುವು ಸೂಚಿಸುವ ನಿನ್ನ ನಟನೆಯ ದಿಟತನವನ್ನ ಬಲ್ಲವನಲ್ಲವೆಚ್ಚರಿಕೆಯ ಮುರಾರಿ. ಶತ್ರು ಶಿರಗಳನ್ನು ಕತ್ತರಿಸಿ, ಶತ್ರು ಶಿರಗಳನ್ನು ಕತ್ತರಿಸಿ, ನೆತ್ತರದ ನದಿಯೋಳ್ ಚಡಪಡಿಸಿಹುದೆನ್ನ ಮನ ಇದು ಸತ್ಯ. ಸಮರ ಕ್ಷೇತ್ರದೊಳು ನೀ ಶಸ್ತ್ರಾಸ್ತ್ರಗಳನ್ನು ಸ್ಪರ್ಶಿಸದಿದ್ದೊಡೆ, ಸಮರ ಕ್ಷೇತ್ರದೊಳು ನೀ ಶಸ್ತ್ರಾಸ್ತ್ರಗಳನ್ನು ಸ್ಪರ್ಶಿಸದಿದ್ದೊಡೆ, ಆ ನಿನ್ನ ಸೋದರತ್ತೆಯ ಸೊಸೆ ಸೈರೇಂದ್ರಿಯ ಪತಿಗಳು ಹೇಗೆ ಜಯಗಳಿಪರು ನಿರೀಕ್ಷಿಸುವೆನು ನಾ. ಯದುಪತಿ ಬಹುಪಕ್ಷಪಾತಿ. ಕೃಷ್ಣ, ನೀನು ಬಲು ಕಪಟಿ.
ಬಹುಪಕ್ಷಪಾತಿ. ಅದರಲ್ಲಿಯೂ ನಿನಗೆ ಪಾಂಡವರೆಂದರೆ ಬಲು ಮಮತೆ. ಪಾರ್ಥನಾದರೂ ನಿನ್ನ ಪ್ರಾಣಸಖ. ಹೀಗಿರುವಾಗ ನಾವು ನಿಮ್ಮೊಡನೆ ಬೆರೆಯಲು ಸಾಧ್ಯವೇ? ಆದರೂ ಬಾಧಕವಿಲ್ಲ. ಆಯುಧಗಳನ್ನು ಧರಿಸಿ ಯಾರ ಪಕ್ಷವಾಗಿಯೂ ಕಾದಾಡುವುದಿಲ್ಲವೆಂದು ವಚನವಿತ್ತಿರುವೆ. ವಚನ ಭ್ರಷ್ಟನಾದೀಯಾ? ಎಚ್ಚರ!
ಬಾವ, ಆಡಿದ ಮಾತನ್ನು ಮಾಡಿದ ಪ್ರತಿಜ್ಞೆಯನ್ನು ಎಂದಿಗಾದರೂ ಮರೆಯುವುದುಂಟೆ? ಅದು ನಿನ್ನ ವಿಚಾರದಲ್ಲಿ ಇಲ್ಲ. ನಡೆ ಬಾವ.
ಕೃಷ್ಣ, ಮುಂದೆ ಸಂಧಿಸೋಣ.
ಸಮರಾಂಗಣದಲ್ಲಿ.
ಆಗ ತೋರುವೆಯಂತೆ ಈ ಪಾಂಡವರ ಏಳು ಅಕ್ಷೋಹಿಣಿ ಸೈನ್ಯದ ಬಲಾಬಲವನ್ನು.
ಅದು ಮುಂದೆ ತಾನೇ ತಿಳಿಯುವುದು. ನಡೆ ಬಾವ.
ಕೃಷ್ಣ, ತುಚ್ಛ ಮನೋಭಾವವನ್ನು ಬಿಡು. ಅಚ್ಚರಿಯಿಂದ ಉತ್ತರಿಸುತ್ತಿದ್ದೇನೆ. ಎಚ್ಚರ. ಆ?